ನಮಸ್ಕಾರ ಪ್ರೇಕ್ಷಕರೇ, ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯಕ್ಕೆ ತಮಗೆ ಆತ್ಮೀಯ ಸ್ವಾಗತ, ಅಭಿಮಾನದ ಸ್ವಾಗತ. ಆತ್ಮೀಯರೇ, ಕನ್ನಡ ನಾಡು ಸಂಪದ್ಭರಿತವಾದ ನಾಡು. ಇಲ್ಲಿನ ಐತಿಹಾಸಿಕ, ಪೌರಾಣಿಕ, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವುದೇ ಒಂದು ಸೌಭಾಗ್ಯ. ಅಂಥವುಗಳಲ್ಲಿ ಕರ್ನಾಟಕದ ಕಾಶ್ಮೀರವೆಂದೇ ಖ್ಯಾತಿ ಪಡೆದ ಕೊಡಗಿನಿಂದ ಒಂದಷ್ಟು ವಿನೂತನವಾದಂತಹ ದೇಶಭಕ್ತಿಯನ್ನು ಹುಟ್ಟಿಸುವ, ಪ್ರಾಕೃತಿಕ ಸೌಂದರ್ಯಕ್ಕೆ ಮನಸೆಳೆಯುವ ತಾಣಗಳು ನಮ್ಮನ್ನು ಮನಗೆಲ್ಲುತ್ತವೆ. ಅಂತಹ ನಾಡಿನಿಂದ ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಗೆ ಗಂಡನ ಮನೆಗೆ ಆಗಮಿಸಿರುವಂತಹ ಸುಮಾ ರಾಜಶೇಖರ್ ಎನ್ನುವಂತಹ ಕವಿಯತ್ರಿಯನ್ನು ಇಂದು ಭೇಟಿಯಾಗೋಣ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನೀಗ ಬರಮಾಡಿಕೊಳ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ.
ಮೇಡಮ್, ಕರ್ನಾಟಕದಲ್ಲಿ ಕೊಡಗು ಅಂದ್ರೇನೆ ಒಂದು ರೀತಿಯಾದಂತಹ ಪುಳಕಗೊಳ್ಳುವಂತಹ ಸಂದರ್ಭ. ಎರಡು ಕಾರಣಕ್ಕಾಗಿ. ಒಂದು, ಪ್ರಾಕೃತಿಕವಾದ ಸೌಂದರ್ಯದ ಸೆಳೆತ, ಮತ್ತೊಂದು ದೇಶಕ್ಕಾಗಿ ಮತ್ತು ಈ ನಾಡಿಗಾಗಿ ಪ್ರಾಣಾರ್ಪಣೆ ಮಾಡುವಂತಹ ಯೋಧರನ್ನ ಕೊಟ್ಟಂತಹ ನಾಡು ಅನ್ನೋ ಕಾರಣಕ್ಕೆ.
ಯೋಧರು.
ತಾವೂ ಸಹ ಆ ನಾಡಿನಿಂದ ಬಂದವರು. ಒಂದು ಕಡೆ ಮಲೆನಾಡಿನ ಪರಿಸರದಲ್ಲಿ ಬೆಳೆದ ನೀವು, ಮತ್ತೊಂದು ಕಡೆ ಬಯಲುನಾಡಿನ ಚಿತ್ರದುರ್ಗಕ್ಕೆ ಬಂದಾಗ ನಿಮ್ಮ ಮನಸ್ಸಿನಲ್ಲಿ ಆದಂತಹ ಭಾವನೆಗಳೇನು? ಹೇಗೆ ಇಲ್ಲಿನ ವಾತಾವರಣಕ್ಕೆ ನೀವು ಹೊಂದ್ಕೊಂಡ್ರಿ?
ನಮ್ಮದು ಮೂಲತಃ ತವ್ರ ಮನೆ ಕೊಡಗಾದ್ರೂ ನಾನು ಸೇರಿದ್ದು ನಮ್ಮ ಅತ್ತೆ ಮನೆ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕು ಚಿಲ್ಲೂರು ಗ್ರಾಮ.
ಓಕೆ.
ನಾವು ನಮ್ಮನೆಯವರು ಇಲ್ಲಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಚಿತ್ರದುರ್ಗದಲ್ಲಿ ನೆಲೆಸ್ಬೇಕಾಗಿ ಬಂತು.
ಅಂದ್ರೆ ಮೂಲತಃ ಕೊಡಗಾದರೂ ಸಹ ಬಯಲು ಸೀಮೆಗೆ ಹೊಂದಿಕೊಂಡಂತಹ ಹಾವೇರಿಯ ಪರಿಸರ ನಿಮಗೆ ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ಲಿಲ್ಲ ಇಲ್ಲಿ ಹೊಂದ್ಕೊಳ್ಳೋದಿಕ್ಕೆ.
ಅನ್ನಿಸ್ಲಿಲ್ಲ.
ಹಾಗಾದ್ರೆ ನಿಮ್ಮ ಬಾಲ್ಯದ ಬದುಕು ಹೇಗೆ ನಿಮ್ಮನ್ನ ಈ ಎತ್ತರಕ್ಕೆ ಕೊಂಡೊಯ್ಯೋದಕ್ಕೆ ಕಾರಣೀಭೂತವಾಯಿತು? ಅಥವಾ ನಾನೊಬ್ಬ ತುಂಟ ಹುಡುಗಿ ಆಗಿದ್ದೆ ಅಂತಲೋ, ಇಲ್ಲ ಮುಗ್ಧ ಹುಡುಗಿ ಆಗಿದ್ದೆ, ಇವತ್ತಿಷ್ಟು ಎತ್ತರಕ್ಕೆ ಬೆಳೆದಾಗ ನನಗೆ ಬಹಳ ಖುಷಿ ಅನ್ನಿಸ್ತು ಅನ್ನುವ ಬಾಲ್ಯದ ಒಂದೆರಡು ನೆನಪುಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ.
ನಮ್ಮದು ಪಚ್ಚಮಲೆ, ಚೆಲುವ ನೆಲೆಯಾದ ಅಂದದ ಚಂದದ ಕೊಡಗು ನನ್ನ ಹುಟ್ಟೂರು. ಅದೇ ಥರ ಕೊಡಗು ಅಂದಾಕ್ಷಣ ನಮಗೆ ಅನ್ಸೋದು ದಟ್ಟ ಕಾಡು, ಇಳಿಜಾರು ಬೆಟ್ಟ, ಆಮೇಲೆ ಹಚ್ಚ ಹಸಿರಿನ ಕಾಫಿ ತೋಟ, ಆಮೇಲೆ ಗದ್ದೆ, ಭತ್ತದ ಗದ್ದೆ, ಅದೇ ಥರ ಅಂಕುಡೊಂಕಾದ ರಸ್ತೆಗಳು, ನದಿ, ಅದೇ ಥರ
ಹರಿವ ತೊರೆ, ಮುಗಿಲೆತ್ತರಕ್ಕೆ ಬೆಳೆದ ಮರಗಿಡಗಳು, ಕಾಫಿ ತೋಟದಲ್ಲಿ ಕೆಲಸಗಾರರು ಕೆಲಸ ಮಾಡುವಾಗ ಒಂದಷ್ಟು ಹೋಗ್ಬೇಕು ಅಂತೇಳಿ ಖುಷಿಯಿಂದ ಹೋಗಿ ಜಾರಿ ಬಿದ್ದ ತಾಣಗಳು, ಮಳೆ ಜಲಪಾತ, ಮತ್ತೆ ಪ್ರವಾಸಿಗರು ಬಂದಾಗ ಅವರನ್ನು ನೋಡೋದೇ ಒಂದು ಖುಷಿಯಾದ ಸಂದರ್ಭ.
ಹರಿಯುವ ತೊರೆ, ಆಮೇಲೆ ಹೌದು ಹೌದು, ಧುಮುಕುವ ಜಲಪಾತಗಳು
ಅಲ್ಲಿರ್ತಕ್ಕಂಥ ಹೋಮ್ ಸ್ಟೇಗಳು ಒಂದಷ್ಟು ಜನರಿಗೆ ಆಶ್ರಯನ ಕೊಡುವಂಥದ್ದು, ಇವೆಲ್ಲವೂ ಸಹ ಮುದ ನೀಡಿದಂಥ ಸಂದರ್ಭ.
ಎಲ್ಲರನ್ನ ಕೈ ಬೀಸಿ ಕರೀತಾ ಇರ್ತವೆ. ಹೌದು,
ನೀವು ಬಾಲ್ಯದಲ್ಲಿ ಆ ಕ್ಷಣಗಳಲ್ಲಿ ಯಾವುದಾದ್ರೂ ಒಂದು ಘಟನೆಯನ್ನ, ಮರೆಯಲಾರದ ಒಂದು ಘಟನೆಯನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಮರೆಯಲಾರದ ಘಟನೆ ಅಂತ ಯಾವುದು ಆಗಿಲ್ಲ, ಎಲ್ಲವೂ ಸಂತೋಷದ ಸಂದರ್ಭಗಳೇ. ಅಂದ್ರೆ ಪ್ರಕೃತಿ ಮಡಿಲಲ್ಲಿ ನಾವು ಬೆಳೆದಿರೋದ್ರಿಂದ ನಮ್ಗೆ ಇಲ್ಲಿ ಬಂದಾಗ ಇದೊಂದು ಬಯಲು ಸೀಮೆ, ನಮ್ಗೆ ಮಳೆ, ದಟ್ಟ ಮಳೆ, ಆ ಸೂರ್ಯನ ನೋಡೇ ಎಷ್ಟೋ ದಿನಗಳು, 3 ತಿಂಗಳ ಕಾಲ ನಾವು ಮಳೆಯಲ್ಲೇ ಇರ್ತಾ ಇದ್ವಿ. ಅಂತ ಒಂದು ಪ್ರಕೃತಿ, ಆ ಮಡಿಲಲ್ಲಿ ಬೆಳೆದಿದ್ದು ತುಂಬಾ ಖುಷಿ ಅಂತ ಹೇಳಕ್ ಇಷ್ಟ.
ಖುಷಿ ಕೊಟ್ಟದ್ದು. ನಂತರ ನೀವು BCom ಪದವೀಧರೆ ಆಗ್ತೀರಿ, ಕೋಆಪರೇಟಿವ್ ಬ್ಯಾಂಕ್ನ ಸಂಬಂಧಪಟ್ಟಂತೆ ಒಂದು ಡಿಪ್ಲೊಮೊ ಕೋರ್ಸನ್ನು ಮುಗಿಸ್ತೀರಿ. ಜೊತೆಗೆ ಆ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಅಂದರೆ SM ಬ್ಯಾಂಕ್ನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂತಹ ರಾಜಶೇಖರ್ ಅವ್ರ ಜೊತೆ ನಿಮ್ಮ ವಿವಾಹ ಆಗುತ್ತೆ.
ಹೌದು
ಜೊತೆಯಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ಒಂದೇ ಕ್ಷೇತ್ರದಲ್ಲಿ ಇಬ್ಬರು ಗಂಡ ಹೆಂಡತಿ ಕೆಲಸ ಮಾಡುವಂಥ ಅವಕಾಶನೂ ನಿಮಗೆ ಆ ಬ್ಯಾಂಕಲ್ಲಿ ಸಿಕ್ಕಿದೆ ಅಂತ.
ಹೌದು.
ಒಂದು ಕಡೆ ಸಾಂಸಾರಿಕವಾಗಿ ಕುಟುಂಬದಲ್ಲೂ ಜೊತೆ, ಮತ್ತೊಂದು ಕಡೆ ವ್ಯಾವಹಾರಿಕವಾಗಿ ಮತ್ತು ಜೀವನೋಪಾಯಕ್ಕಾಗಿ ಆಯ್ಕೊಂಡಂತ ಕ್ಷೇತ್ರನೂ ಒಂದೇ. ಈ ಎರಡನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ?
ವರ್ಕಿಂಗ್ ವುಮೆನ್ಗೆ ಸ್ವಲ್ಪ ಕಷ್ಟ ಆಗತ್ತೆ. ನಾವು ಚಿಕ್ಕವರಿದ್ದಾಗ ಅಂದ್ರೆ ನಾವು ತಂದೆ ತಾಯಿ ಅಪ್ಪ ಎಲ್ಲ ಬೆಳೆದು ಬಂದಿರೋಂಥ ನಮ್ಮ ಪರಿಸರ, ನಮ್ಮ ಕುಟುಂಬ ಏನಿದೆ ಅವರೆಲ್ಲರೂ ನನಗೆ ಅವ್ರನ್ನೆಲ್ಲ ನೋಡಿ ನಾನು ಅವರ ಮಾರ್ಗದರ್ಶನವಾಗಿ ತಗೊಂಡು ನಾವು ನಿಭಾಯಿಸ್ಬೋದು ಅಂತ ಒಂದು ಧೈರ್ಯ. ಮದುವೆ ಆಗಿ ಮಕ್ಕಳಾಗಿ ನಾನು ಡ್ಯೂಟಿಗೆ ಹೋಗಕ್ಕೆ ಶುರು ಮಾಡಿದ್ಮೇಲೆ ನಾನು ಹೊರಗಿನ ಪ್ರಪಂಚದಲ್ಲಿ ಅಷ್ಟೊಂದು ಗುರುತಿಸ್ಕೊಂಡಿರ್ಲಿಲ್ಲ. ನಾನು ಮನೆ ಆಯಿತು, ನನ್ನ ಕೆಲಸ ಆಯಿತು. ಯಾಕೆಂದರೆ ನಾನು ಒಬ್ಳು ತಾಯಿಯಾಗಿ ಫಸ್ಟ್ ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಹಾಗಾಗಿ ಮಕ್ಕಳನ್ನ ಹೆಚ್ಚು ಸಮಯವನ್ನು ಕೊಟ್ಟೆ. ದೊಡ್ಡವರಾದ್ಮೇಲೆ ನಮಗೆ ಮಕ್ಕಳ ಬಾಲ್ಯ, ನಮ್ಗೆ ಆ ನೆನಪುಗಳು ಉಳಿಬೇಕು ಅಂತ ನಾನು ಮಕ್ಕಳಿಗೆ ಹೆಚ್ಚು ಸಮಯವನ್ನು ಕೊಟ್ಟೆ. ಮತ್ತೆ ಒಬ್ಳು ತಾಯಿಯಾಗಿ ನನ್ನ ಮಕ್ಕಳು ನಾನು ಯಾವತ್ತೂ ನೆನೆಸ್ಕೋಬೇಕು ಅನ್ನೋ ಒಂದೇ ಉದ್ದೇಶಕ್ಕಾಗಿ ನನ್ನ ಜೊತೆಗೇ ಇರ್ಬೇಕು ಮಕ್ಕಳು ಅಂತ ಹೇಳಿ ನಾನು ಹೆಚ್ಚು ಹಾಸ್ಟೆಲ್ಗೆ ಇಷ್ಟಪಡದೆ ನನ್ನ ಜೊತೆಗೆ ಇಟ್ಕೊಂಡು ಅವ್ರಿಗೆ ಟೈಮ್ ಕೊಟ್ಟು ಅವ್ರನ್ನ ಓದಿಸಿ, ಅವ್ರು ದೊಡ್ಡವರಾದಾಗೆ ಅವ್ರು ಹೊರಗೆ ಹೋದ್ಮೇಲೆ ನಾನು ನನ್ನ ಸ್ವಂತ ಅಭಿರುಚಿಗಳು ಏನು ಬಾಲ್ಯದ ಅಭಿರುಚಿಗಳಿದ್ವು ಅದ್ರ ಕಡೆ ಗಮನವನ್ನು ಕೊಡ್ತಾ ಇದ್ದೆ.
ವೃತ್ತಿ ಮತ್ತು ಪ್ರವೃತ್ತಿಗಳ ಜೊತೆ ಜೊತೆಗೆ ನೀವು ಸಾಹಿತ್ಯ ಕ್ಷೇತ್ರದ ಕಡೆಗೆ ಒಲವನ್ನು ಇಟ್ಕೊಂಡ್ರಿ. ನೀವು ಮತ್ತು ನಿಮ್ಮ ಸಂಗಾತಿಗಳು ಅಥವಾ ನಿಮ್ಮ ಸಹಪಾಠಿ ಸ್ನೇಹಿತರ ಜೊತೆಯಲ್ಲಿ ನೀವೊಂದಷ್ಟು ಬರೆಯೋದು, ಹಾಡೋದು ಅಥವಾ ಇವುಗಳನ್ನು ಬೇರೆ ಬೇರೆ ಸಭೆ ಸಮಾರಂಭಗಳಲ್ಲಿ ಪ್ರಚುರಪಡಿಸೋದು ಮಾಡ್ತಾ ಹೊರಟ್ರಿ.
ಹೌದು.
ನೀವು ಈ ರೀತಿ ಹೊರಟಂತಹ ಸಂದರ್ಭದಲ್ಲಿ ನಿಮಗೆ ಸಿಕ್ಕಂಥ ಅವಕಾಶಗಳಿಂದಾಗಿ ಅನೇಕ ಪ್ರಶಸ್ತಿ ಮತ್ತು ಪುರಸ್ಕಾರಗಳನ್ನು ಗಳಿಸಿದ್ದೀರಿ. ಅಂತಹ ಪ್ರಶಸ್ತಿ ಪುರಸ್ಕಾರಗಳ ಕುರಿತಾಗಿ ಮಾತನಾಡಿ.
ನಾನು ಹೆಚ್ಚಾಗಿ ಪ್ರಶಸ್ತಿಗಳು ಅಥವಾ ಒಂದು ಪ್ರಚಾರವನ್ನ ಇಷ್ಟಪಡೋದಿಲ್ಲ. ನನ್ನ ಏನು ವೈಯಕ್ತಿಕ ಒಂದು ಅಭಿರುಚಿ ಇದೆ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ, ಆಸಕ್ತಿ ಅಷ್ಟೇ. ಇತ್ತೀಚೆಗೆ ಚನ್ಮಲಾದ್ರಿ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕರಾದ ದಯಾ ಪುತ್ತೂರ್ಕರ್ ಮೇಡಮ್ ಅವರು ಮತ್ತು ನಮ್ಮ ಸತೀಶ್ ಸರ್ ಅವರು ನನ್ನನ್ನು ಗುರುತಿಸಿ ಇತ್ತೀಚೆಗೆ ನಡೆದಂತಹ ಮೈಸೂರಿನ 12ನೇ ಸಮ್ಮೇಳನ ಕನ್ನಡ ಸಾಂಸ್ಕೃತಿಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಮೈಸೂರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಕಾಕನೂರು ಅವರು ನನಗೆ ಸಾಂಸ್ಕೃತಿಕ ರತ್ನಶ್ರೀ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಗೌರವಿಸಿಕೊಟ್ಟಿದ್ದಾರೆ. ಅದು ತುಂಬ ಹೆಮ್ಮೆ ಅನಿಸುತ್ತೆ, ಖುಷಿ ಕೊಟ್ಟಿದೆ.
ಖುಷಿ ಕೊಟ್ಟಿದೆ. ಒಂದಷ್ಟು ಕವನಗಳನ್ನು ಬರೀತಾ ಹೋಗ್ತೀರಿ, ಒಂದಷ್ಟು ಈ ಥರ ಭಾಷಣಗಳಲ್ಲಿ ಅಥವಾ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದ್ದೀರಿ. ಜೊತೆಗೆ ನೀವೊಬ್ಬ ಕೇವಲ ಬರವಣಿಗೆಯ ಕವಿಯತ್ರಿ ಆಗದೆ ಒಂದಷ್ಟು ಸುಮಧುರವಾಗಿ ಹಾಡಬಲ್ಲಂತಹ ಕಂಠಸಿರಿಯನ್ನು ಹೊಂದಿದವರು ಅಂತ ಕೇಳಿದ್ದೆ. ನಿಮಗೆ ಯಾವ ಹಾಡುಗಳನ್ನು ಹಾಡೋದಿಕ್ಕೆ, ರಂಜಿಸೋದಿಕ್ಕೆ ಇಷ್ಟ ಅನ್ಸುತ್ತೆ?
ನಾನು ಸಂಗೀತ ಕಲಿಬೇಕು ಅಂತ ಚಿಕ್ಕ ವಯಸ್ಸಿಂದನೂ ಆಸಕ್ತಿ ಇತ್ತು, ಮತ್ತು ಭರತನಾಟ್ಯ ಕಲಿಬೇಕು ಅನ್ನೋ ಆಸಕ್ತಿ ಇತ್ತು. ಓದಿನ ಜೊತೆಗೆ ಓದಲ್ಲೂ ಕೂಡ ನಾನು ತುಂಬ ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಮಾಡಿದ್ದೀನಿ. ಅದರಲ್ಲೂ ಓದಿನಲ್ಲೂ ಮುಂದೆ ಇದ್ದೆ. ಅದರ ಜೊತೆಗೆ ನಾನು ಸಾಂಸ್ಕೃತಿಕವಾಗಿ ನಾಟಕಗಳು, ನೃತ್ಯಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಅದೇ ರೀತಿ ನಾನು ಬಾಲ್ಯದಿಂದ ಬೆಳೆಸ್ಕೊಂಡು ಬಂದಂತಹ ರಂಗೋಲಿ ಕಲೆಯಲ್ಲಿ ನಾನು ತುಂಬ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ನನ್ನ ರಂಗೋಲಿಗಳು ಇತ್ತೀಚೆಗೆ ದಯಾಪುತ್ತೂರ್ಕರ್ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಕರ್ಮವೀರ ವಾರಪತ್ರಿಕೆಯಲ್ಲಿ ಅದು ಪ್ರಕಟ ಆಗ್ತಾ ಇರೋದು ನನಗೆ ತುಂಬ ಖುಷಿ ಕೊಟ್ಟಿರೋವಂಥ ವಿಚಾರ.
ಬರೀತಾರೆ.
ಅದೇ ರೀತಿ ನಾನು ಮನಸ್ಸಿನ ನೆಮ್ಮದಿಗಾಗಿ ಒಂದು ನನ್ನ ವೈಯಕ್ತಿಕ ಒಂದು
ಗಾಯನ ನೃತ್ಯನೂ ಸಹ ಮಾಡ್ಕೊಂಡು
ಗಾಯನವನ್ನು ಕೂಡ ನಾನು ಸಂಗೀತ ಜೂನಿಯರನ್ನು ಮಾಡಿಕೊಂಡೆ, ಸೀನಿಯರನ್ನು ಅಭ್ಯಾಸ ಮಾಡಿದೆ. ಅದೇ ರೀತಿ ಇತ್ತೀಚೆಗೆ ವಚನ ಗಾಯನವನ್ನು ನಮ್ಮ ವಿದ್ವಾನ್ ತೋಟಪ್ಪ ಉತ್ತಂಗಿ ಸರ್ ಹತ್ರ ಕಲಿತಾ ಇದ್ದೀನಿ. ನಮ್ಮದು ಅನಯೋಗಿ ಸಂಗೀತ ಬಳಗ ಅಂತ ಒಂದು ಮಹಿಳೆಯರೆಲ್ಲ ಸೇರಿಕೊಂಡು ಒಂದು ಸಂಘವನ್ನು ಮಾಡ್ತಾ ಇದ್ದೀವಿ.
ಸಂಸ್ಥೆಯನ್ನು ಕಟ್ಕೊಂಡು.
ಅಲ್ಲಿ ನಾನು ಸುಮಾರು 1.5 ವರ್ಷ ತನಕ ಉಪಸಮಿತಿ ಅಧ್ಯಕ್ಷ ಆಗಿ ಕೂಡ ಕೆಲಸ ಮಾಡಿದ್ದೀನಿ. ಅಲ್ಲೆಲ್ಲ ಸಂಘಟನೆಯನ್ನು ಮಾಡಿ ಎಲ್ಲ ಉತ್ತಮವಾಗಿ ನಡೆಸ್ಕೊಂಡು ಬರೋದ್ರಲ್ಲಿ ನನಗೆ ಅನುಭವ ಆಗಿದೆ.
ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ನನಗನ್ಸುತ್ತೆ, ಅಯ್ಯೋ ಹೆಣ್ಮಕ್ಳಿಗೆ ಇಷ್ಟೇ ಸಾಕಪ್ಪ, ಅಡುಗೆ ಮನೆ, ಗಂಡ, ಮಕ್ಕಳು, ಮರಿ, ಸಂಬಂಧಿಕರು, ಈ ಜಂಜಾಟದಲ್ಲೇ ನನ್ನ ಜೀವನ ಮುಗೀತು ಅಂತ ವ್ಯಥೆ ಪಡುವ ಅಥವಾ ಅಂದ್ಕೊಳ್ಳುವಂಥವ್ರ ಮಧ್ಯದಲ್ಲಿ ಜೊತೆಯಲ್ಲಿ ನೀವು ಜೊತೆಗೊಂದಷ್ಟು ಪ್ರವೃತ್ತಿಗಳನ್ನು ಇಟ್ಕೊಂಡು ಬದುಕನ್ನು ಸುಂದರವಾಗಿ ಕಟ್ಕೊಳ್ತಾ ಸಮಾಜಕ್ಕೆ ಒಂದಷ್ಟು ಜಾಗೃತಿ ಮೂಡಿಸುವ ಕೆಲಸಗಳನ್ನು ಮಾಡ್ತಾ ಹೊರಟಿದ್ದೀರಿ. ಬಹಳ ಸಂತೋಷದಾಯಕವಾದಂತಹ ಒಂದು ಆದರ್ಶದ ಚಿಂತನೆಗಳು ನಿಮ್ಮೊಟ್ಟಿಗಿದ್ದಾವೆ ಮೇಡಮ್. ಹಾಗಾದರೆ ನಿಮ್ಮ ಕಂಠಸಿರಿಯಿಂದ ಒಂದು ವಚನವನ್ನು ನಾವು ಎಲ್ಲರೂ ಆಲಿಸೋಣ ಮೇಡಮ್. ಒಂದು ವಚನವನ್ನು ಹಾಡಿ
ನಾನು ಗಾನಯೋಗಿ ಸಂಗೀತ ಬಳಗದ ಜೊತೆಗೆ ಸಾಹಿತ್ಯ ವೇದಿಕೆಯಲ್ಲೂ ಕೂಡ ಖಜಾಂಜಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಇದೆ.
ಮತ್ತು ಅಖಿಲ ಭಾರತ ವೀರಶೈವ ಸಮಾಜದಲ್ಲಿ ಕೂಡ ಕೋಶಾಧ್ಯಕ್ಷ ಆಗಿದ್ದೀನಿ. ಇದೇ ರೀತಿ ಹಲವಾರು ಸಂಘ ಸಂಸ್ಥೆಗಳು ಅಲ್ಲಿ ಕೂಡ ನಾನು ನಿರ್ದೇಶಕಳಾಗಿ ಕೂಡ ಕೆಲಸ ಮಾಡಿದ್ದೀನಿ. ಇದೆಲ್ಲ ನಾನು ಹೋಗಿ ಪಡೆದಿರೋಂಥ ಒಂದು
ಅಲ್ಲ, ಅವಕಾಶಗಳಲ್ಲ, ಅವಕಾಶಗಳು ತಾನಾಗೆ ಬಂದದ್ದನ್ನ
ಅಲ್ಲ, ಅವಕಾಶ ತಾನಾಗೆ ನನಗೆ ಬಂದಿರುವಾಗ ನಾನು ಅದನ್ನು ಉಪಯೋಗಿಸ್ಕೊಂಡು ನಾನು ಅದರಲ್ಲಿ ಮುಂದುವರಿತಾ ಇದ್ದೀನಿ.
ಸೇವೆಯನ್ನ ಮಾಡ್ತಾ ಹೊರಟಿದ್ದೀರಿ.
ಯಾವುದನ್ನು ನಾನು ನಿರಾಸಕ್ತಿಯಿಂದ ನಾನು ಯಾವುದನ್ನು ಬಿಟ್ಟಿಲ್ಲ. ನನಗೆ ಬಂದಿರೋ ಅವಕಾಶಗಳನ್ನ ನಾನು ನಡೆಸ್ಕೊಳ್ತಾ ಬಂದಿದ್ದೀನಿ.
ಓಕೆ, ಈಗ ಒಂದು ವಚನವನ್ನು ಹಾಡಿ
ಬಸವಣ್ಣನವರ ವಚನ ಒಂದು ದಯವಿಲ್ಲದ ಧರ್ಮ ಯಾವುದಯ್ಯ ಅನ್ನುವಂಥ ವಚನವನ್ನು ಹಾಡೋಕೆ ಇಷ್ಟಪಡ್ತೀನಿ.
ಹೇಳಿ.
ದಯವಿಲ್ಲದ ಧರ್ಮ ಅದೇ ಓದಯ್ಯ, ದಯವಿಲ್ಲದ ಧರ್ಮ ಅದೇ ಓದಯ್ಯ, ದಯವಿರಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವಿರಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮ ಅದೇ ಓದಯ್ಯ, ದಯವಿಲ್ಲದ ಧರ್ಮ ಅದೇ ಓದಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ, ದಯವಿಲ್ಲದ ಧರ್ಮ ಅದೇ ಉದಯ್ಯ, ದಯವಿಲ್ಲದ ಧರ್ಮ ಅದೇ ಉದಯ್ಯ, ದಯವಿರಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವಿರಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮ ಅದೇ ಓದಯ್ಯ, ದಯವಿಲ್ಲದ ಧರ್ಮ ಅದೇ ಓದಯ್ಯ, ಅದೇ ಓದಯ್ಯ, ಅದೇ ಓದಯ್ಯ.
Thank you madam, ಬಹಳ ಸುಶ್ರಾವ್ಯವಾಗಿ ಹಾಡಿದ್ದೀರಿ. ಬಹುಶಃ ಈ ವಚನವನ್ನು ಇಟ್ಟುಕೊಂಡು ನಿಮಗೆ ಪ್ರಸ್ತುತ ಸಮಾಜಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಯನ್ನು ಕೇಳಬೇಕಂತಿದ್ದೇನೆ, ಅನ್ಯತಾ ಭಾವಿಸಬಾರ್ದು. ಏನು ಅಂತ ಹೇಳಿದ್ರೆ, ನಾವು ದಯೆ, ಕರುಣೆ, ಮಮತೆ, ಪ್ರೀತಿ, ಸಹಕಾರ ಇವೆಲ್ಲವುಗಳನ್ನು ಮಾತನಾಡ್ತೇವೆ. ಆದರೆ ಒಬ್ಬ ಹೆಣ್ಣು ಮಗಳು ಸೊಸೆಯಾದಾಗ ಅನುಭವಿಸಿದ ಕಷ್ಟಗಳನ್ನು ಮರೆತು ಅತ್ತೆಯಾದಾಗ ದಯೆಯಿಲ್ಲದೆ ವರ್ತಿಸುವಂತ ಒಂದಷ್ಟು ಜನರ ಕತೆಗಳನ್ನ ಅಥವಾ ಘಟನೆಗಳನ್ನ ನೀವು ಕೇಳಿದ್ದೀರಿ.
ಹೌದು.
ಹಾಗಾದ್ರೆ ಈ ದಯೆ ಅನ್ನುವಂಥದ್ದು ಸಂಸಾರದಲ್ಲಿ ಹೇಗಿದ್ರೆ ಚೆನ್ನ?
ತಾಯಿ ಅಂದ್ರೆ ಹೆಣ್ಣು ಮಗಳು ಒಂದು ತಾಯಿ ಆದಾಗ ಅತ್ತೆ ಮನೆಗೆ ಬಂದಾಗ ಅವಳಿಗೆ ಯಾವುದೇ ಅನುಭವ ಇರೋದಿಲ್ಲ. ಆದ್ರೆ ಅತ್ತೆಯನ್ನ ನೋಡ್ಕೊಂಡು ಅವ್ರ ತಗ್ಗಿ ಬಗ್ಗಿ ತಾಯಿ ತರ ನೋಡ್ಕೊಂಡ್ರೆ ಅವರು ಕೂಡ ಸೊಸೆಯನ್ನ ಮಗಳಾಗಿ ಸ್ವೀಕರಿಸ್ತಾರೆ. ನಾವು ಒಂದು ಹೆಜ್ಜೆ, ಒಂದು ಲೆವೆಲ್, ಒಂದು ಹೆಜ್ಜೆಯನ್ನು ಕಡಿಮೆ ಮಾಡ್ಕೊಂಡ್ರೆ ಅವರು ಕೂಡ ನನ್ನ ಮಗಳು ಅನ್ನೋ ಪ್ರೀತಿಯಲ್ಲಿ ಅವರು ಪ್ರೀತಿ ತೋರಿಸ್ತಾರೆ. ನಮ್ಮ ಅತ್ತೆಗೆ 6 ಜನ ಗಂಡ್ಮಕ್ಳು, ಹೆಣ್ಮಕ್ಳು ಇರಲಿಲ್ಲ. ಅವರಿಗೆ ಹೆಣ್ಣು ಮಕ್ಕಳು ಅಂದ್ರೆ ತುಂಬಾ ಆಸೆ ಇತ್ತು. ಹಾಗಾಗಿ ನಮ್ಮನ್ನೇ ಹೆಣ್ಮಕ್ಳು ಅಂತ ತಿಳ್ಕೊಂಡು ಅವರು ನೋಡ್ಕೊಳ್ತಾ ಇದ್ರು. ನಾವು ಕೂಡ ನಮ್ಮ ಅತ್ತೆ ಅನ್ನೋದನ್ನ ಬಿಟ್ಟು ತಾಯಿ ತರನೇ ನಾವು ಸ್ವೀಕಾರ ಮಾಡ್ತೀವಿ.
ಅಂದ್ರೆ ಹೆಣ್ಣು ಮಕ್ಕಳು ವಯಸ್ಸಿನ ಅಂತರ ಮತ್ತು ಹುದ್ದೆಯ ಅಂತರವನ್ನು ಮರೆತು ತಾಯಿ ಮಕ್ಕಳಾಗಿ ಬದುಕಿದ್ರೆ ಆ ಸಂಸಾರ ಸುಂದರ ಸಂಸಾರ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು ಹೌದು.
ಜೊತೆಗೆ ನೀವಿಷ್ಟೆಲ್ಲ ಸಾಂಸಾರಿಕ ಬದುಕಿನ ಜೊತೆಯಲ್ಲಿ ನಿಮ್ಮ ಮತ್ತೊಂದು ಹವ್ಯಾಸವಾದಂಥ ಬರೆಯುವ ಒಂದು ಕ್ರಿಯೆಯನ್ನೇನು ಮಾಡ್ತಾ ಇದ್ದೀರಿ, ಅದರ ಕುರಿತಾದ ಒಂದು ಕವನವನ್ನು ಈಗ ವಾಚನ ಮಾಡಿ.
ನಾನು ಬರೆಯೋದ್ರ ಜೊತೆಗೆ ರಂಗೋಲಿಯಲ್ಲಿ ತುಂಬಾ ಪ್ರವೀಣೆ ಅಂತಾನೆ ಹೇಳ್ಬೋದು.
ಓಕೆ
ಅದೇ ಕರ್ಮವೀರಕ್ಕೆ ಕೊಟ್ಟಿರುವಂಥ ಕೆಲವೊಂದು ರಂಗೋಲಿಗಳನ್ನ ತೋರ್ಸಕ್ಕೆ ಇಷ್ಟಪಡ್ತೀನಿ.
ಓಕೆ, ಸುಂದರವಾಗಿ ಬಂದಿದ್ದಾವೆ. ಪ್ರತಿಯೊಬ್ಬ ಹೆಣ್ಮಕ್ಳು ಸಹ ಇಂಥದ್ದೊಂದು ಹವ್ಯಾಸವನ್ನು ಇಟ್ಕೊಂಡ್ರೆ ಬಿಡುವಿನ ವೇಳೆಯ ಸದುಪಯೋಗ ಆಗುತ್ತೆ, ಒಂದಷ್ಟು ಏಕಾಗ್ರತೆ ಬರುತ್ತೆ, ಚಿತ್ತಾರದ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸ್ಫೂರ್ತಿಯಾಗುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಒಂದು ಕವನವನ್ನು ವಾಚನ ಮಾಡಿ ಈಗ. ನಿಮ್ಮ ಕವನದ ಶೀರ್ಷಿಕೆ ಮೇಡಮ್?
ನಾನು ಕೊಡಗಲ್ಲಿ ಹುಟ್ಟಿ ಉತ್ತರ ಕರ್ನಾಟಕದ ಭಾಗಕ್ಕೆ ಸೊಸೆಯಾಗಿ ಹೋಗಿರೋದ್ರಿಂದ ಶ್ರಾವಣ ಮಾಸದಲ್ಲಿ ಅಲ್ಲಿ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಎಷ್ಟು ಶ್ರಾವಣ ಮಾಸವನ್ನ ಎಷ್ಟು ಖುಷಿ ಖುಷಿಯಿಂದ ಸ್ವಾಗತ ಮಾಡ್ತಾರೆ, ಆಚರಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸಾಲುಗಳನ್ನು ಬರೆದಿದ್ದೀನಿ, ಅದನ್ನ ವಾಚಿಸಕ್ಕೆ ಇಷ್ಟಪಡ್ತೀನಿ.
ಕವನದ ಶೀರ್ಷಿಕೆ.
ಕವನದ ಶೀರ್ಷಿಕೆ ಶ್ರಾವಣ ಮಾಸದ ಆಚರಣೆ ಅಂತ.
ಓಕೆ, ಹೇಳಿ.
ಸಾಲು ಸಾಲು ಹಬ್ಬಗಳ ದಿನಾಚರಣೆ, ಸಾಲು ಸಾಲು ಹಬ್ಬಗಳ ದಿನಾಚರಣೆ, ಹೆಂಗೆಳೆಯರಿಗೆ ಹಬ್ಬದ ಸಂಭ್ರಮಾಚರಣೆ, ಹೆಂಗೆಳೆಯರಿಗೆ ಹಬ್ಬದ ಸಂಭ್ರಮಾಚರಣೆ. ಮಂಗಳಗೌರಿ ನಾಗರ ಪಂಚಮಿ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ. ಮಂಗಳಗೌರಿ ನಾಗರ ಪಂಚಮಿ ಎರಡನೆಯ ಶುಕ್ರವಾರ ವರಮಹಾಲಕ್ಷ್ಮಿ. ವಿಶೇಷ ಮಾನ್ಯತೆ ಶಿವನಿಗೆ ಸೋಮವಾರ, ವಿಶೇಷ ಮಾನ್ಯತೆ ಶಿವನಿಗೆ ಸೋಮವಾರ. ಪ್ರಾಶಸ್ತ್ಯ ಪಾರ್ವತಿಗೂ ಉಂಟು ಮಂಗಳವಾರ, ಪ್ರಾಶಸ್ತ್ಯ ಪಾರ್ವತಿಗೂ ಉಂಟು ಮಂಗಳವಾರ. ಎಳ್ಳು ಹಚ್ಚಿದ ರೊಟ್ಟಿ ಪಲ್ಯ ರೊಟ್ಟಿ ಪಂಚಮಿ, ಎಳ್ಳು ಹಚ್ಚಿದ ರೊಟ್ಟಿ ಪಲ್ಯ ರೊಟ್ಟಿ ಪಂಚಮಿ. ತರತರದ ಉಂಡೆ ಕಟ್ಟುವ ಉಂಡಿ ಪಂಚಮಿ, ತರತರದ ಉಂಡಿ ಕಟ್ಟುವ ಉಂಡಿ ಪಂಚಮಿ. ಬೆಳ್ಳಿ ನಾಗಪ್ಪನಿಗೆ ಹಾಲೆರೆವ ನಾಗರ ಪಂಚಮಿ, ಬೆಳ್ಳಿ ನಾಗಪ್ಪನಿಗೆ ಹಾಲೆರೆವ ನಾಗರ ಪಂಚಮಿ. ಜೋಕಾಲಿ ಜೀಕುತ ಸಡಗರದ ಹಬ್ಬ ಜೋಕಾಲಿ ಜೀಕುತ ಸಡಗರದ ಹಬ್ಬ, ಅರಿಶಿಣ ಕುಂಕುಮ ಇಟ್ಟು ಹೊಸ ಸೀರೆ ಉಟ್ಟು ತವರಿನಲ್ಲಿ ಒಡ ಹುಟ್ಟಿದವರೊಡಗೂಡಿ ಸಂಭ್ರಮಿಸುವ ಉತ್ತರ ಕರ್ನಾಟಕದ ಹೆಣ್ಣು ಮಕ್ಕಳ ಕನಸಿನ ಹಬ್ಬ.
ಶ್ರಾವಣದ ಕುರಿತಾದಂಥ ಸುಂದರವಾದ ಸಾಲುಗಳನ್ನು ಜೋಡಿಸಿ ಒಂದು ಹಬ್ಬದ ಸಡಗರವನ್ನು ನಿಮ್ಮ ಕವನದ ಸಾಲುಗಳಲ್ಲಿ ವರ್ಣಿಸಿದ್ರಿ ಮೇಡಮ್. ನಮ್ಮ ಜನಪದರು ಒಂದು ಕಡೆ ಹೇಳ್ತಾರೆ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ ಅನ್ನುವಂಥ ಸಾಲುಗಳು ಒಂದಷ್ಟು ತವರಿನ ಬಗೆಗೆ ಹೆಣ್ಣು ಮಕ್ಕಳ ಬಾಂಧವ್ಯದ ಬೆಸುಗೆಯನ್ನು ತಿಳಿಸುವ, ಸಹೋದರತೆಯ ಅರ್ಥವನ್ನು ಅರ್ಥೈಸುವ, ಮಕ್ಕಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಉಂಡು ಹುಟ್ಟು ಹರಸಿ ಬರುವಂಥ ಸಂಭ್ರಮಕ್ಕೆ ನಾವೆಲ್ಲರೂ ಕಾರಣೀಭೂತರಾಗಬೇಕಾದಂಥ ದಿನಮಾನಗಳಿವು. ಈ ಹೊತ್ತಿನ ಅವಿಭಕ್ತ ಕುಟುಂಬಗಳು ಒಂದಷ್ಟು ರೀತಿಯಾದಂತಹ ವಿಭಕ್ತ ಕುಟುಂಬಗಳಾಗಿ ಬಂದದ್ದು ಒಂದು ರೀತಿ ವಿಪರ್ಯಾಸ ಅನಿಸುತ್ತೆ. ಈ ಹೊತ್ತಿನ ಈ 21ನೇ ಶತಮಾನದಲ್ಲಿ ನೀವುಗಳೆಲ್ಲ ಇಂಥದೊಂದು ಒಂದು ಕಡೆ ಹವ್ಯಾಸ ಇದೆ, ಸಾಂಸಾರಿಕ ಜವಾಬ್ದಾರಿ ಇದೆ, ತಾಯ್ತನದ ಜವಾಬ್ದಾರಿ ಇದೆ, ಜೊತೆಗೆ ಸಮಾಜಮುಖಿಯಾಗಿ ಚಿಂತಿಸುವಂಥ ಇಂಥ ಕವನದ ಸಾಲುಗಳು ಮತ್ತು ನಿಮ್ಮ ಕಂಠಸಿರಿಯಿಂದ ಬಂದ ಬಸವಣ್ಣನವರ ವಚನ ನಿಜಕ್ಕೂ ಅರ್ಥಪೂರ್ಣವಾದದ್ದು. ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದದ್ದಕ್ಕಾಗಿ ನಿಮಗೆ ನಮ್ಮ ಬಿಸಿ ಸುದ್ದಿ ವಾಹಿನಿ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆ. ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.